ಅದು ಸತ್ತೋಗಿದೆ ಅನ್ಕೊಂಡು ಎಂಟು ಎಂಟರಿಂದ ಹತ್ತಿದೆ.
ಓಕೆ. ಹೌದಾ?
ಬಾ ಬಾ ಬಾ.
ಆನಿದೆ.
ಹಾಂ,
ಮತ್ತೆ ಅವ್ರ ಪಕ್ಕದವ್ರು ಇದ್ದವರು ನೋಡೋಣ ಒಂದ್ಸತಿ ಅಂತೇಳಿ ಅವರೇ ಸುಟ್ಟಾಕೋಣ ಅಂತ ಹೇಳಿದ್ದು.
ಓಕೆ.
ಮತ್ತೆ ನಾವು.
ರೈತರಿಗೆ ಕೆಲಸ ಮಾಡ್ಬಿಟ್ಟು ಹೆದರಿಕೆ ಆಯ್ತಾ?
ಇಲ್ಲ, ಹೆದರಿಕೆ ಅನ್ನೋದಕ್ಕಿಂತ ಇಲ್ಲಿ ನಮ್ಮ ತೋಟದಲ್ಲಿ ಇವತ್ತು ಬಾಳೆಗೊನೆ ಕ್ಲೀನ್ ಮಾಡ್ಲಿಕ್ಕೆ ಬಂದವರು ತೋಟದ್ದು.
ಹಾಂ ಹಾಂ
ಹಂಗಾಗಿ ಅದು ಹೆಬ್ಬ ನೋಡ್ಬಿಟ್ಟು ನಿಮಗೆ ಫೋನ್ ಹಾಕಿದ್ವಿ.
ಹಾಂ. ಯಾಕೆ ಭಾಳ ಯುನೀಕ್ ಆಗಿದೆ ಕಣ್ರಿ ಇದು. ಇವು ಇಂಥ ಇಂಥ ಜಾಗದಲ್ಲೇ ಮಲಗೋದು.
ಹಾಂ, ನನಗೆ ಸತ್ತೋಗಿದೆ ಅಂತೇಳಿ ಭಯ ಶುರುವಾಗಿದ್ದು.
ಇಲ್ಲ ಇಲ್ಲ, ಇವ್ರು ಇರೋದೇ ಹೆಂಗೆ, ಮಲಗೋದೇ ಹೆಂಗೆ, ಪೊದೆ ಪೊಟ್ರೆ ಏನ ರಾಜ್ಕುಮಾರ ರಾಜ್ಕುಮಾರ ಇದಾರ, ಆರಾಮಾಗಿದ್ದಾರ.
ಹಾಂ.
ಏನು ಒಳ್ಳೇದಾಗಲಿ.
ಹ್ಞೂ ಕಿರಣ್ ಅವ್ರು, ನಿಮಗೂ ಒಳ್ಳೇದಾಗಲಿ. ಒಂದು ಹಾವಿನ ರಕ್ಷಣೆ ಮಾಡಿದ್ದೀವಿ ಎಲ್ಲ ಸೇರಿ.
ಹೌದು. ಹೌದಾ?
ಬಾ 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 ಬಾ.
ಏ
ಹೋಗ್ಬಿಟ್ಟಿದೆ, ಒಂಚೂರು ಶೇಕ್ ಆಗ್ತಾ ಇಲ್ಲ ಇದು.
ಇಲ್ಲ, ಇದು ಹಂಗೆ ನಾರ್ಮಲಾಗಿ ಮಲಗಿದ್ರೆ ಜೀವ.
ಹಾಂ.
ಆಯ್ತು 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 ಪುಟ್ಟ. ಅವರು ಹೆಂಗ್ ಬೇಕಂಗೆ ಹಿಡಿಯಂಗಿಲ್ಲ, ಅವಕ್ಕೆಲ್ಲ ತೊಂದರೆ ಆಗ್ತದೆ.
ಎಂಟಕ್ಕಿಂತ ಜಾಸ್ತಿ ಇದೆ.